ದುರಾಸೆಯ ಸಂಪತ್ತು. ಭೂಮಾರ್ಗದ ಮೂಲಕ ಇದನ್ನು ಸಾಧಿಸುವ ಹತಾಶೆಯಿಂದ, ಅವರು ಸಮುದ್ರದ ಮೂಲಕ ಭಾರತಕ್ಕೆ ಹೋಗುವ ಮಾರ್ಗದ ಆವಿಷ್ಕಾರದತ್ತ ಗಮನ ಹರಿಸಿದರು. ಆಫ್ರಿಕಾದ ದಕ್ಷಿಣಕ್ಕೆ ಅಂತಹ ಮಾರ್ಗವನ್ನು ಕಂಡುಕೊಳ್ಳಬಹುದು ಎಂದು ಭಾವಿಸಲಾಗಿತ್ತು. ಅದಕ್ಕೆ ಅನುಗುಣವಾಗಿ ರಾಜನು ದಂಡಯಾತ್ರೆಯನ್ನು ಆಯೋಜಿಸಿದನು ಮತ್ತು ರಾಜಮನೆತನದ ಉಗ್ರಾಣದ ಅಧಿಕಾರಿ ಮತ್ತು ಹುರುಪಿನ ಮತ್ತು ನಿರ್ಭೀತ ವ್ಯಕ್ತಿ ಬಾರ್ತಲೋಮೆವ್ ಡಯಾಜ್ ಅವರನ್ನು ಅದರ ಆಜ್ಞೆಗೆ ಆಯ್ಕೆ ಮಾಡಿದನು. ಡಯಾಜ್ 1486 ರಲ್ಲಿ ನೌಕಾಯಾನ ಮಾಡಿದನು ಮತ್ತು ಅನೇಕ ಅಪಾಯಗಳನ್ನು ಎದುರಿಸಿದ ನಂತರ ಆಫ್ರಿಕಾದ ದಕ್ಷಿಣದ ಬಿಂದುವನ್ನು ದ್ವಿಗುಣಗೊಳಿಸುವಲ್ಲಿ ಯಶಸ್ವಿಯಾದನು. ಅಲ್ಲಿ ಬೀಸಿದ ಬಿರುಗಾಳಿಗಳು ಎಷ್ಟು ಭಯಾನಕವಾಗಿದ್ದವೆಂದರೆ, ಡಯಾಜ್ ಈ ದಕ್ಷಿಣದ ಬಿಂದುವನ್ನು ಕೇಪ್ ಆಫ್ ಸ್ಟಾರ್ಮ್ಸ್ ಎಂದು ಹೆಸರಿಸಿದನು. ಆದಾಗ್ಯೂ, ಅವರು ಪೋರ್ಚುಗಲ್ಗೆ ಹಿಂತಿರುಗಿ ರಾಜ ಜಾನ್ಗೆ ತಮ್ಮ ಆವಿಷ್ಕಾರದ ಬಗ್ಗೆ ತಿಳಿಸಿದಾಗ, ಎರಡನೆಯವರು ತಮ್ಮ ಸಂತೋಷದಿಂದ, ಇದು ಸಮುದ್ರದ ಮೂಲಕ ಭಾರತವನ್ನು ತಲುಪುವ ಭರವಸೆಯನ್ನು ನೀಡಿರುವುದರಿಂದ ಅದನ್ನು ಕೇಪ್ ಆಫ್ ಗುಡ್ ಹೋಪ್ ಎಂದು ಕರೆಯಬೇಕು ಎಂದು ಉದ್ಗರಿಸಿದರು. ಅದು ಇಂದಿಗೂ ಅದರ ಹೆಸರಾಗಿದೆ. ಡಯಾಜ್ನ ಈ ಸಮುದ್ರಯಾನದ ಸಮಯದಲ್ಲಿ ಒಂದು ವಿಚಿತ್ರ ಘಟನೆ ಸಂಭವಿಸಿದೆ. ಅತ್ಯಂತ ಭೀಕರವಾದ ಬಿರುಗಾಳಿಗಳಲ್ಲಿ ಒಂದರಲ್ಲಿ ಅವನ ಹಡಗು ಅವನ ಜೊತೆಗಿದ್ದ ಮತ್ತು ಅವನ ಸಿಬ್ಬಂದಿಗೆ ಸರಬರಾಜುಗಳನ್ನು ಹೊತ್ತೊಯ್ಯುತ್ತಿದ್ದ ತೊಗಟೆಯಿಂದ ಬೇರ್ಪಟ್ಟಿತು. ಇದರಿಂದ ಆ ಪುರುಷರು ಹತಾಶರಾದರು, ಹಸಿವಿನಿಂದ ಸಾಯುತ್ತೇವೆ ಎಂದು ಭಯಪಟ್ಟರು. ಮತ್ತು ಡಯಾಜ್ ಮನೆಗೆ ಹಿಂತಿರುಗದಿದ್ದರೆ ದಂಗೆ ಏಳುವುದಾಗಿ ಬೆದರಿಕೆ ಹಾಕಿದರು. ಆದಾಗ್ಯೂ, ಡಯಾಜ್ ಪಟ್ಟು ಹಿಡಿದು ಕೇಪ್ ಅನ್ನು ದ್ವಿಗುಣಗೊಳಿಸಿದರು. ಮನೆಗೆ ಹಿಂದಿರುಗಿದ ಅವರು ಅದೃಷ್ಟವಶಾತ್ ಮತ್ತೆ ತೊಗಟೆಯೊಂದಿಗೆ ಬಿದ್ದರು. ಆದರೆ, ಅಯ್ಯಯ್ಯೋ, ಅವನು ಅದರಲ್ಲಿ ಬಿಟ್ಟ ಒಂಬತ್ತು ಜನರಲ್ಲಿ ಕೇವಲ ಮೂವರು ಮಾತ್ರ ಬದುಕುಳಿದರು. ಅವರು ಶೀತ ಮತ್ತು ಕ್ಷಾಮದಿಂದ ಬಳಲುತ್ತಿದ್ದರು, ಮತ್ತು ಬದುಕುಳಿದವರಲ್ಲಿ ಒಬ್ಬರಾದ ಫರ್ಡಿನ್ಯಾಂಡ್ ಕೊಲಾಝಾ ಹಡಗನ್ನು ಮತ್ತೆ ನೋಡಿ ತುಂಬಾ ಸಂತೋಷಪಟ್ಟರು. ಅವರು ಕ್ಯಾಪ್ಟನ್ನ ಪಾದಗಳ ಮೇಲೆ ಸತ್ತರು. Diaz Cape of Good Hope ಅನ್ನು ಕಂಡುಹಿಡಿದ 8 ವರ್ಷಗಳ ನಂತರ ಕೊಲಂಬಸ್ ತನ್ನ ಅದ್ಭುತ ಕಥೆಯೊಂದಿಗೆ ಹಿಂತಿರುಗಿದನು. ಇದು ಪೋರ್ಚುಗೀಸರನ್ನು ಮೆಚ್ಚುಗೆಯಿಂದ ಮಾತ್ರವಲ್ಲದೆ, ಪೂರ್ವದ ಸಂಪತ್ತಿಗೆ ಸಮುದ್ರ ಮಾರ್ಗವನ್ನು ಕಂಡುಕೊಳ್ಳುವಲ್ಲಿ ಸ್ಪೇನ್ ಅವರಿಗಿಂತ ಮುಂದೆ ಹೋಗಬಹುದೆಂಬ ಭಯದಿಂದ ಕೂಡಿದೆ. ನಾವಿಕರಾಗಿ ಅವರ ಧೈರ್ಯಶಾಲಿ ಶೋಷಣೆಗಳ ಬಗ್ಗೆ ಹೆಮ್ಮೆಪಡಲು ಅವರಿಗೆ ಎಲ್ಲಾ ಕಾರಣಗಳಿದ್ದವು, ಮತ್ತು ಕೊಲಂಬಸ್ನ ಕಥೆಯು ರಾಜ ಜಾನ್ಗೆ, ಧೈರ್ಯಶಾಲಿ ಕ್ರಿಸ್ಟೋಫರ್ ಮಾಡಿದಂತೆ ಪಶ್ಚಿಮಕ್ಕೆ ಅಲ್ಲ, ಗುಡ್ ಹೋಪ್ ಕೇಪ್ ಸುತ್ತಲೂ ನೀರಿನಿಂದ ಭಾರತಕ್ಕೆ ದಾರಿ ಹುಡುಕುವ ಹೊಸ ನಿರ್ಣಯವನ್ನು ಪ್ರೇರೇಪಿಸಿತು. ಪೋರ್ಚುಗಲ್ನ ಹಡಗುಗಳು ಭಾರತವನ್ನು ಮೊದಲು ತಲುಪಿದರೆ ಅದು ಪಡೆಯುವ ಗೌರವ ಮತ್ತು ಸಂಪತ್ತನ್ನು ಗೆಲ್ಲಲು ಅವನು ಹಾತೊರೆಯುತ್ತಿದ್ದನು ಮತ್ತು ಈ ಸಾಧನೆಯನ್ನು ಸಾಧಿಸಲು ಹಣ ಅಥವಾ ಶಕ್ತಿಯನ್ನು ಉಳಿಸಬಾರದು ಎಂದು ಅವನು ದೃಢನಿಶ್ಚಯ ಮಾಡಿದನು. ಅಂತಹ ಪ್ರಯಾಣವು ಅಪಾಯಗಳು ಮತ್ತು ತೊಂದರೆಗಳಿಂದ ತುಂಬಿರುವುದು ಖಚಿತವಾಗಿತ್ತು. ಮತ್ತು ಪೋರ್ಚುಗಲ್ನ ಅನೇಕ ಜನರು ಅದನ್ನು ಅಪಾಯಕ್ಕೆ ಸಿಲುಕಿಸುವುದು ಪ್ರಾವಿಡೆನ್ಸ್ನ ದುಷ್ಟ ಪ್ರಲೋಭನೆ ಎಂದು ಘೋಷಿಸಿದರು. ಕೇಪ್ ಆಫ್ ಗುಡ್ ಹೋಪ್ ಬಳಿ ಡಯಾಜ್ ಎದುರಿಸಿದ ಬಿರುಗಾಳಿಗಳು ಶಾಶ್ವತವಾಗಿವೆ ಮತ್ತು ಯಾವುದೇ ಹಡಗು ಮುಳುಗದೆ ಅಥವಾ ದಡಕ್ಕೆ ಎಸೆಯಲ್ಪಡದೆ ಅವುಗಳ ಮೂಲಕ ಹಾದುಹೋಗಲು ಸಾಧ್ಯವಿಲ್ಲ ಎಂದು ಅವರು ನಂಬಿದ್ದರು.
ಅಲ್ಲಿ ಪ್ರಯಾಣಿಕರು ಶೀಘ್ರದಲ್ಲೇ ಕ್ರೂರ ನೀಗ್ರೋಗಳು ಮತ್ತು ನರಭಕ್ಷಕರ ಕೈಯಲ್ಲಿ ಭಯಾನಕ ಸಾವುಗಳನ್ನು ಎದುರಿಸುತ್ತಾರೆ. ರಾಜನನ್ನು ಅವನ ಮೂಢನಂಬಿಕೆಯ ಕುಲೀನರು ಮತ್ತು ಪ್ರಜೆಗಳು ಯೋಜನೆಯನ್ನು ತ್ಯಜಿಸುವಂತೆ ಬೇಡಿಕೊಂಡರು, ಮತ್ತು ತುಂಬಾ ಉತ್ಸಾಹಭರಿತ ವಿರೋಧದ ಹೊರತಾಗಿಯೂ ಅವನು ಪರಿಶ್ರಮ ವಹಿಸಿದ್ದು ಅವನ ಗೌರವಕ್ಕೆ ಅರ್ಹವಾಗಿದೆ. ಜಾನಿಫಾಂಟೆ ಎಂಬ ವಿದೇಶಿ ವ್ಯಾಪಾರಿಯನ್ನು ಆಫ್ರಿಕಾದ ಕರಾವಳಿಗೆ ಕಳುಹಿಸಿ, ಧ್ವನಿಮುದ್ರಿಕೆಗಳನ್ನು ತೆಗೆದುಕೊಂಡು, ಅವನಿಗೆ ಅನೇಕ ತಾಮ್ರದ ಕಡಗಗಳು, ಹಿತ್ತಾಳೆ ಬೇಸಿನ್ಗಳು, ರ್ಯಾಟಲ್ಗಳು, ಗಂಟೆಗಳು, ಕನ್ನಡಕಗಳು, ಚಾಕುಗಳು ಮತ್ತು ರೇಷ್ಮೆಗಳನ್ನು ನೀಡಿ ನೀಗ್ರೋಗಳಿಗೆ ನೀಡಿ ಅವರನ್ನು ಸಮಾಧಾನಪಡಿಸಿದ ನಂತರ, ರಾಜನು ತನ್ನ ಕೆಲಸಗಾರರಿಗೆ ಮೂರು ದೊಡ್ಡ ಹಡಗುಗಳನ್ನು ನಿರ್ಮಿಸಲು ಆದೇಶಿಸಿದನು. ಕಾಡುಗಳಲ್ಲಿ ಮರವನ್ನು ಕತ್ತರಿಸಿ ಲಿಸ್ಬನ್ಗೆ ತರಲಾಯಿತು, ಮತ್ತು ಆಫ್ರಿಕಾದಾದ್ಯಂತ ದೊಡ್ಡ ಮತ್ತು ಅಪಾಯಕಾರಿ ಸಮುದ್ರಯಾನವನ್ನು ಕೈಗೊಳ್ಳಬೇಕಿದ್ದ ಹಡಗುಗಳನ್ನು ತಕ್ಷಣವೇ ಪ್ರಾರಂಭಿಸಲಾಯಿತು. ದುರದೃಷ್ಟವಶಾತ್, ಈ ಸಮಯದಲ್ಲಿ ಒಳ್ಳೆಯ ರಾಜ ಜಾನ್ ಅನಾರೋಗ್ಯಕ್ಕೆ ಒಳಗಾದನು ಮತ್ತು ಹಲವಾರು ತಿಂಗಳುಗಳ ಕಾಲ ಕಳೆದ ನಂತರ, ತನ್ನ ಪ್ರಿಯತಮೆಯ ಯೋಜನೆಯು ಮುಕ್ತಾಯಗೊಳ್ಳುವುದನ್ನು ನೋಡುವ ಸಂತೋಷವನ್ನು ಅನುಭವಿಸದೆ ಮರಣಹೊಂದಿದನು. ಅವನ ನಂತರ ರಾಜನು ರಾಜ ಜಾನ್ಗಿಂತ ಕಡಿಮೆ ತೀವ್ರವಾಗಿಲ್ಲದ ರಾಜನಿಂದ ಉತ್ತರಾಧಿಕಾರಿಯಾಗುವುದು ಪೋರ್ಚುಗೀಸರ ಅದೃಷ್ಟ. ಏಕೆಂದರೆ ಈಗ ಸಿಂಹಾಸನಕ್ಕೆ ಬಂದ ರಾಜ ಮ್ಯಾನುಯೆಲ್ ಅಡಿಯಲ್ಲಿ, ಮುಂದಿನ ಪುಟಗಳಲ್ಲಿ ವಿವರಿಸಲಾಗುವ ವಾಸ್ಕೋ ಡ ಗಾಮಾ ಸಮುದ್ರ ಮತ್ತು ಭೂಮಿಯ ಮೂಲಕ ಮಾಡಿದ ರೋಮಾಂಚಕ ಸಾಹಸಗಳು ಮತ್ತು ವೀರೋಚಿತ ಸಾಹಸಗಳು ನಡೆದವು.